ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
GST ಪಾಲಿಸಿಗಳು ಅದೆಲ್ಲ ಇದೆ, ಅದೆಲ್ಲ ಡೀಟೇಲ್ ಹೇಳಕ್ ಹೋದ್ರೆ ನಿಮಗೆ ಸ್ವಲ್ಪ ಟೈಮ್ ಜಾಸ್ತಿ ಆಗುತ್ತೆ. ಈಗ ನಾವು ಮೊದಲಿಂದು ಹೇಳ್ತೇನೆ ಅಂದ್ರೆ ಈ ವರ್ಷ 24-25ಕ್ಕೆ ನಮ್ಮ ರಾಜ್ಯಕ್ಕೆ ಟ್ಯಾಕ್ಸ್ ಡೆವಲ್ಯೂಷನ್ ಅಲ್ಲಿ 45,475 ಕೋಟಿ ರೂಪಾಯಿಗಳನ್ನ ಈ ಬಜೆಟ್ ನಲ್ಲಿ ಇಟ್ಟಿರ್ತಕ್ಕಂಥದ್ದು 24-25ನೇ ಸಾಲಿಗೆ. ಮತ್ತೆ ಗ್ರಾಂಟ್ ಇನ್ ಏಡ್ KARNATAKA ಕ್ಕೆ 15,000 ಕೋಟಿ ಇಟ್ಟಿದ್ದಾರೆ. ಇದೆರಡು ಇದು ಸೇರಿ ಹೆಚ್ಚು ಕಡಿಮೆ 60,000 ಇವತ್ತು KARNATAKA 60,000 ಕೋಟಿ ಟ್ಯಾಕ್ಸ್ ಡೆವಲ್ಯೂಷನ್ ಮತ್ತೆ ಗ್ರಾಂಟ್ ಇನ್ ಏಡ್ ಅಲ್ಲಿ ಇಟ್ಟಿದ್ದಾರೆ ಈ ವರ್ಷ. ಇಲ್ಲಿ ಬೇರೆ ಬೇರೆ ರಾಜ್ಯಗಳಿಗೆ ಎಷ್ಟೆಷ್ಟು ಇಟ್ಟಿದ್ದಾರೆ ಅಂತಕ್ಕಂಥದ್ದು ಮಾಹಿತಿ ಇದೆ. ಇಲ್ಲಿ ಒಂದು ಗೈಡ್ ಲೈನ್ಸ್ ಆಧಾರದ ಮೇಲೆ ಮಾಡ್ಕೊಂಡ್ಬಂದ್ರೆ ಅದೆಲ್ಲ ವಿವರಣೆ ಕೊಡ್ಲಿಕ್ಕೆ ಹೋಗೋದು. ಹಿಂದಿಂದ ಈಗಾಗಲೇ ಹೇಳ್ಕೊಂಡಿದ್ದಾರೆ. UPA ಇದ್ದಾಗ ಟ್ಯಾಕ್ಸ್ ಡೆವಲ್ಯೂಷನ್ 2004ರಿಂದ 14 ವರ್ಷ 2014ರವರೆಗೆ ಕೊಟ್ಟಂಥದ್ದು, ಗ್ರಾಂಟ್ ಇನ್ ಏಡ್ ಎಷ್ಟು ಕೊಟ್ಟರು ಅದು ಹಿಂದೆ ಕೊಟ್ಟಿದ್ದಾರೆ ಈಗಾಗಲೇ, ಅದೆಲ್ಲ ನಾನು ರಿಪೀಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇಲ್ಲಿ ಇವರು ಬಂದ ಮೇಲೆ NDA ಸರ್ಕಾರದಲ್ಲಿ ಏನು ಕೊಟ್ಟಿದ್ದಾರೆ ಅದು ಎಲ್ಲ ಇದೆ. ಅದರ ಜೊತೆಗೆ ರೈಲ್ವೇಸ್ನಲ್ಲಿ ಇವತ್ತು ಆ ರೋಡ್ವೇಸ್ನಲ್ಲಿ 4600 ಕಿಲೋಮೀಟರ್ ನ್ಯಾಷನಲ್ ಹೈವೇಗೆ KARNATAKA ದಲ್ಲಿ ಈಗಾಗಲೇ ಕನ್ಸ್ಟ್ರಕ್ಷನ್ ಆಗಿರ್ತಕ್ಕಂಥದ್ದು. 1 ಲಕ್ಷ ಕೋಟಿಗೂ ಹೆಚ್ಚಿನ ಹೈವೇ ರಿಲೇಟೆಡ್ ಪ್ರಾಜೆಕ್ಟ್ಸ್ಗೆ ಇತ್ತೀಚಿನ ವರ್ಷಗಳಲ್ಲಿ ಕೊಟ್ಟಿದ್ದಾರೆ. NDA ಸರ್ಕಾರ ಬಂದ ಮೇಲೆ 1 ಲಕ್ಷ ಕೋಟಿಗೂ ಹೆಚ್ಚಿನ ಹಣ ಕೊಟ್ಟಿರ್ತಕ್ಕಂಥದ್ದು. ಅಲ್ಲಿಂದ ಭಾರತ್ ಮಾಲಾ ಪರಿಯೋಜನಾ ಅಡಿನಲ್ಲಿ Bengaluru Chennai expressway, Bengaluru ring road, Solapur Kurnool Chennai corridor ಈ ಒಂದು ಯೋಜನೆಗಳಿಗೂ ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂಥದ್ದು ಒಂದು. ಇನ್ನ ಮೆಗಾ ಟೆಕ್ಸ್ಟೈಲ್ ಪಾರ್ಕ್ 3 ಕೋಟಿಯಿಂದ 200 ಕೋಟಿ ದುಡ್ಡಿದೆ. ಯಾದಗಿರಿನ ಕಲಬುರಗಿನ ಆಯ್ಕೆ ಮಾಡ್ಕೊಂಡು ರಾಜ್ಯ ಸರ್ಕಾರದಿಂದ ಎಷ್ಟು ಮಟ್ಟಿಗೆ ಓಡಾಡ್ಕೊಂಡು ಆ ಯೋಜನೆ ಅನುಷ್ಠಾನದ ಪ್ರಯತ್ನ ಪಟ್ಟಿದ್ದೀರಿ? ನಾನು ರಾಜ್ಯ ಸರ್ಕಾರ ಕೇಳಲಿಕ್ಕೆ ಬಯಸ್ತೀನಿ. ಸ್ಮಾರ್ಟ್ ಸಿಟಿಗಳು KARNATAKA ಕ್ಕೆ ಬೆಂಗಳೂರು, ಬೆಳಗಾವಿ, ದಾವಣಗೆರೆ, ಹುಬ್ಬಳ್ಳಿ, ಧಾರವಾಡ, ಮ್ಯಾಂಗ್ಳೂರು, ಶಿವಮೊಗ್ಗ, ತುಮಕೂರು ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಎಷ್ಟು ದುಡ್ಡು ಬಂದಿದೆ? 6,400 ಕೋಟಿ ಇಲ್ಲಿವರೆಗೆ ರಿಲೀಸ್ ಆಗಿದೆ. 904 ಪ್ರಾಜೆಕ್ಟ್ಗೆ ಸುಮಾರು 15,483 ಕೋಟಿ ಹಣ ಇವತ್ತು ನಿಗದಿ ಮಾಡಿದ್ದಾರೆ. ಮತ್ತೆ ನಮ್ಮ Boeing India engineering technology prime minister ಬಂದು ಇನಾಗ್ರೇಟ್ ಮಾಡಿದ್ರು.
ಅಲ್ಲಿಂದ ಸುಮಾರು ಅದಕ್ಕೆ 1,600 ಕೋಟಿ Boeing largest investment outside USC ಅವರು ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರ್ತಕ್ಕಂಥದ್ದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.